ಅದೇ ರೀತಿ ಶ್ರೀಮತಿ ಶಿಲ್ಪಾಜಿ ಸುವರ್ಣ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪಂಚಾಯತ್ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಈ ಭಾಗದ ಮಾಜಿ ತಾಲೂಕು ಪಂಚಾಯತ್
ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ.
ಬಹುಶಃ ಮನುಷ್ಯನನ್ನ ವಿಶ್ವ ಎಲ್ಲ ಪಂಚಾಯತ್ನ ವಿಶೇಷ ಅಂತೇಳಿ ಮಜೂರು ಪಂಚಾಯತಲ್ಲಿ ಚುನಾವಣೆವರೆಗೆ ಒಂದು ಸಣ್ಣ ಹೋರಾಟ ಇರ್ತದೆ. ಅಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅಂತೇಳಿ. ಚುನಾವಣೆ ಮುಗಿದ ಮೇಲೆ ಒಂದು ಕುಟುಂಬದ ರೀತಿಯೆಲ್ಲ ಕೆಲಸ ಮಾಡ್ತಕ್ಕಂಥ ವಾತಾವರಣ ಇದ್ದರೆ ಅದು ಮಜೂರು ಪಂಚಾಯತ್ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಪ್ರಜಾಪ್ರಭುತ್ವ ಆಶಯ ಅಷ್ಟೇ. ಒಂದು ಚುನಾವಣೆವರೆಗೆ ನಮ್ಮಲ್ಲಿ ಒಂದು ಸಣ್ಣ ಹೋರಾಟ ಎಲ್ಲ ಇರಬೇಕು. ಅನಂತರದಲ್ಲಿ ನಮ್ಮ ದೃಷ್ಟಿ ಏನಿದ್ರು ಎಲ್ಲರೂ ಸೇರಿ ಒಂದು ಕುಟುಂಬದ ರೀತಿಯಲ್ಲಿ, ಒಂದು ಒಂದು ಸಂಸಾರದ ರೀತಿಯಲ್ಲಿ ನಾವು ಎಲ್ಲರೂ ಸೇರಿ ಆ ಊರಿನ ಉದ್ಧಾರಕ್ಕೆ, ಉತ್ಕರ್ಷಕ್ಕೆ ನಾವು ನಮ್ಮನ್ನು ತೊಡಗಿಸಿಕೊಂಡಾಗ ಬಹುಶಃ ಈ ರೀತಿಯ ಕಾರ್ಯಕ್ರಮಗಳು ಕಳೆ ಕಟ್ತವೆ ಏನೋ. ಹಾಗೆ ಪುಸ್ತಕ ನಮಗೆ ಇಡೀ ವಿಶ್ವವನ್ನೇ ಪರಿಚಯ ಮಾಡ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಟೈಮ್ ಇದ್ದಾಗ ಅವ್ರ ಮೊಬೈಲಲ್ಲಿ ಇದು ಮಾಡೋದಕ್ಕಿಂತ, ಫೇಸ್ಬುಕ್ ನೋಡೋದಕ್ಕಿಂತ ಸ್ವಲ್ಪ ಮಕ್ಕಳನ್ನ ಈ ರೀತಿ ಕರ್ಕೊಂಬಂದು ಒಳ್ಳೆಯ ಪುಸ್ತಕ ಎಲ್ಲಿದೆ ಅದನ್ನು ಓದಿಸ್ತಕ್ಕಂಥ ಹವ್ಯಾಸನ ನಾವು ನಮ್ಮ ಮಕ್ಕಳಿಗೆ ಬೆಳೆಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನಾನು, ಯಾಕಂತ ಹೇಳಿದ್ರೆ ನಾವು ನಮ್ಮ ಬದುಕಲ್ಲಿ ಅದು ಪಂಚಾಯತ್ ಇರ್ಬೋದು, ನಮ್ಮ ಅಧಿಕಾರ ಇರ್ಬೋದು, ಅಥವಾ ನಾವು ವ್ಯಕ್ತಿ ಇರ್ಬೋದು. ಹೇಳ್ತಾರಲ್ಲ, ಕವಿ ಒಂದು ಕಡೆ ಹೇಳ್ತಾನೆ, ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು ಹೇಗೆ ಗೆಲುವಾಗುವುದು ಹಸಿರಲೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೇ ಕರುಣೆ ಇಟ್ಟು, ಹಾಗೆ ಬಾಳಿಸು ಗುರುವೇ ಕರುಣೆ ಇಟ್ಟು ಅನ್ನೋ ಮಾತನ್ನು ಹೇಳ್ತಾನೆ. ಹಾಗಾಗಿ ಇಲ್ಲಿ ಈ ಭಾಗಕ್ಕೆ ಒಂದಷ್ಟು ನೆರಳುಗಳನ್ನು ಕೊಡುವಂಥ ಕೆಲಸವನ್ನು ತಾವೆಲ್ಲ ಬಹಳ ಮುಂದಾಲೋಚನೆ, ಬಹಳ ವಂಡರ್ಫುಲ್ ಪ್ರೋಗ್ರಾಮ್ ನೀವೆಲ್ಲರೂ ಸೇರಿ ನಾನು ಮತ್ತೆ ಮತ್ತೆ ಅಭಿನಂದಿಸ್ತೇನೆ.
ಅದೇ ರೀತಿ ಒಂದು ಬಸ್ ತಂಗುದಾಣದಲ್ಲಿ ಸುಸಜ್ಜಿತವಾದ ಲೈಬ್ರರಿಯ ಗ್ರಂಥಾಲಯದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ರೀತಿ ಪ್ರಯಾಣಿಕರು ಯಾವ ಹೊತ್ತಿಗೆ ಬಸ್ ಇದೆ ಅಂತ ಬಸ್ಸಿನ ಚಾರ್ಟ್ ಕೂಡ ಹಾಕಿದ್ದಾರೆ. ಬಸ್ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆಗೆ ಒಂದು ಬಸ್ ಇದೆ. ಆ ಹೊತ್ತಲ್ಲಿ ತಮ್ಮ ಮೊಬೈಲ್ ನೋಡೋದಕ್ಕಿಂತ ಪುಸ್ತಕದ ಸ್ವಲ್ಪ ಅನುಭವವನ್ನು ಮಾಡಬಹುದಂತ. ಅದೇ ರೀತಿ ಎಲ್ಲ ಗ್ರಾಮಸ್ಥರು ಇದರ ಸದುಪಯೋಗ ಪಡಿಸಬೇಕು. ಅದೇ ರೀತಿ ಇದು ನಿಮ್ಮ ಗ್ರಂಥಾಲಯ, ನಿಮ್ಮ ಬಸ್ ಸ್ಟ್ಯಾಂಡ್, ನಿಮ್ಮ ಜವಾಬ್ದಾರಿ ಅಂತ ಅನಿಸ್ತಾ ಇದನ್ನು ಕಾಪಾಡುವುದು ನಿಮ್ಮದೇ ಕರ್ತವ್ಯ ಅಂತ ಈ ಸಂದರ್ಭ.